ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ 4 ಜೂನ್ 2025. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಈಗ ನೀವು ಶ್ರೀಮತದ ಅನುಸಾರ ಶಾಂತಿಯ ಅತಿಯಲ್ಲಿ ಹೋಗುತ್ತೀರಿ. ನಿಮಗೆ ತಂದೆಯಿಂದ ಶಾಂತಿಯ ಆಸ್ತಿ ಸಿಗುತ್ತದೆ. ಶಾಂತಿಯಲ್ಲಿ ಎಲ್ಲವೂ ಸಹ ಬಂದು ಬಿಡುತ್ತದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಹೊಸ ಜಗತ್ತಿನ ಸ್ಥಾಪನೆಯ ಮುಖ್ಯ ಆಧಾರ ಏನಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಪವಿತ್ರತೆ. ತಂದೆ ಯಾವಾಗ ಬ್ರಹ್ಮ ತಂದೆಯ ತನುವಿನಲ್ಲಿ ಬಂದು ಹೊಸ ಜಗತ್ತಿನ ಸ್ಥಾಪನೆ ಮಾಡ್ತಾರೆ, ಆಗ ನಾವು ಮಕ್ಕಳು ಪರಸ್ಪರ ಸೋದರ ಸೋದರಿಯರಾಗ್ತೀವಿ. ಸ್ತ್ರೀ ಪುರುಷದ ಒಂದು ಅಭಿಮಾನ ಹೊರಟೋಗ್ಬಿಡ್ತದೆ. ಈ ಒಂದು ಅಂತಿಮ ಜನ್ಮದಲ್ಲಿ ಪವಿತ್ರ ಇದ್ದಾಗ ಪವಿತ್ರ ಜಗತ್ತಿನ ಮಾಲೀಕರಾಗ್ತೇವೆ. ಈಗ ನಾವು ನಮ್ಮಲ್ಲಿ ಪ್ರತಿಜ್ಞೆ ಮಾಡಬೇಕು, ನಾವೆಲ್ಲ ಸೋದರ ಸೋದರಿಯಾಗಿರ್ತೇವೆ, ವಿಕಾರ ದೃಷ್ಟಿ ಇಡುವುದಿಲ್ಲ, ಒಬ್ರು ಇನ್ನೊಬ್ಬರಿಗೆ ಎಚ್ಚರಿಕೆಯನ್ನ ವಹಿಸಿ ಉನ್ನತಿಯನ್ನ ಪಡೆಯಬೇಕಾಗಿದೆ. ಇವತ್ತಿನ ಗೀತೆಯಾಗಿದೆ ಏಳಿ ಸಜನಿಯರೇ ಏಳಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆ ಕೇಳಿದಿರಾ ಹಾಗೂ ಬುದ್ಧಿಯಿಂದ ಸ್ವದರ್ಶನ ಚಕ್ರವನ್ನು ತಿರುಗಿಸಿದಿರಾ? ತಂದೆಯು ಸಹ ಸುದರ್ಶನ ಚಕ್ರಧಾರಿ ಅಂತ ಹೇಳಲಾಗ್ತದೆ, ಏಕೆಂದ್ರೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿದ್ದಾರೆ. ಇದು ಸ್ವದರ್ಶನ ಚಕ್ರಧಾರಿ ಆಗುವುದಾಗಿದೆ. ಈ ಮಾತುಗಳು ತಂದೆ ಹೊರತಾಗಿ ಇನ್ಯಾರೂ ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಮಕ್ಕಳು ಎಲ್ಲವೂ ಸಹ ಶಾಂತಿಯ ಮೇಲೆ ಅವಲಂಬಿತವಾಗಿದೆ. ಎಲ್ಲ ಮನುಷ್ಯರು ಶಾಂತಿ ದೇವ, ಹೇ ಶಾಂತಿ ಕೊಡುವಂತರು ಅಂತ ಕರೀತಾರೆ. ಆದ್ರೆ ಯಾರಿಗೂ ಸಹ ಗೊತ್ತಿಲ್ಲ ಶಾಂತಿ ಕೊಡೋರು ಯಾರಿದ್ದಾರೆ, ಶಾಂತಿಧಾಮಕ್ಕೆ ಯಾರು ಕರ್ಕೊಂಡು ಹೋಗ್ತಾರೆ, ಈ ಜ್ಞಾನ ಯಾರಿಗೂ ಸಹ ಗೊತ್ತಿಲ್ಲ. ನೀವು ಮಕ್ಕಳು ಮಾತ್ರ ತಿಳ್ಕೊಂಡಿದ್ದೀರಾ, ನಾವು ಬ್ರಾಹ್ಮಣರೇ ಸುದರ್ಶನ ಚಕ್ರಧಾರಿಗಳಾಗ್ತೇವೆ, ದೇವತೆಗಳು ಯಾರೂ ಸಹ ಸುದರ್ಶನ ಚಕ್ರಧಾರಿ ಅಂತ ಹೇಳ್ಕೊಳ್ಳೋದಿಲ್ಲ. ಎಷ್ಟು ಹಗಲು ರಾತ್ರಿ ಅಂತರ ಇದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ತಂದೆ ಈಗ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ನೀವೇ ಪ್ರತಿಯೊಬ್ಬರು ಸಹ ಸುದರ್ಶನ ಚಕ್ರಧಾರಿ ಆಗಿದ್ದೀರಾ, ನಂಬರ್ ವಾರ್ ಪುರುಷಾರ್ಥ ಅನುಸಾರ.
ಬಾಬಾ ನೆನಪು ಮಾಡಬೇಕು, ಇದೇ ಮುಖ್ಯ ಮಾತಾಗಿದೆ. ನಾವೆಷ್ಟು ತಂದೆ ನೆನಪು ಮಾಡ್ತೀವಿ ಅಂದಮೇಲೆ ಶಾಂತಿ ಆಸ್ತಿಯನ್ನು ಪಡಿತೇವೆ. ಶಾಂತಿಯಲ್ಲಿ ಎಲ್ಲವೂ ಸಹ ಬಂದ್ಬಿಡ್ತದೆ. ನಮ್ಮ ಆಯುಷ್ಯ ಸಹ ವೃದ್ಧಿ ಆಗ್ತದೆ, ನಿರೋಗಿ ಶರೀರ ಸಿಗ್ತದೆ. ತಂದೆ ಹೊರತಾಗಿ ಇನ್ಯಾರೂ ಸಹ ಸುದರ್ಶನ ಚಕ್ರಧಾರಿನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆತ್ಮನೇ ಆಗ್ತದೆ. ತಂದೆನೇ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತದ ಜ್ಞಾನವನ್ನು ತಿಳಿಸ್ಕೊಡ್ತಾರೆ. ಗೀತೆಯನ್ನು ಸಹ ಕೇಳ್ತಾನೆ, ಹೊಸ ಜಗತ್ತಿನ ಸ್ಥಾಪನೆ ಮಾಡ್ಲಿತಾ ಇದ್ದಾರೆ. ಗೀತೆ ಎಲ್ಲವೂ ಸಹ ಮನುಷ್ಯರೇ ಮಾಡಿದ್ದಾರೆ. ಬಾಬಾ ಕುಳಿತು ಎಲ್ಲವನ್ನ ಎಲ್ಲ ಸಾರವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನಾವೆಲ್ಲ ಆತ್ಮ ತಂದೆ, ನಾವೆಲ್ಲ ಪರಮಾತ್ಮ ಆಗಿದ್ದರೆ ಆ ಪರಮಾತ್ಮ ತಂದೆ ಮಕ್ಕಳು ನಾವೆಲ್ಲ ಪರಸ್ಪರ ಸೋದರ ಸೋದರ ಆಗ್ಬಿಡ್ತೇವೆ. ಬಾಬಾ ಯಾವಾಗ ಈ ಜಗತ್ತಿನ ರಚನೆ ಮಾಡ್ತಾರೆ, ಪ್ರಜಾಪಿತ ಬ್ರಹ್ಮನ ಮೂಲಕ ನಮ್ಮೆಲ್ಲ ರಚನೆ ಮಾಡಿದಾಗ ನಾವೆಲ್ಲರೂ ಸಹ ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೇವೆ. ಈ ಮಾತು ಬುದ್ಧಿಯಲ್ಲಿದ್ದಾಗ ಸ್ತ್ರೀ ಪುರುಷದ ಒಂದು ಅಭಿಮಾನ ಹೊರಟೋಗ್ಬಿಡ್ತದೆ. ಮನುಷ್ಯರಿಗೂ ಇದು ಸಹ ಗೊತ್ತಿಲ್ಲ, ವಾಸ್ತವದಲ್ಲಿ ನಾವೆಲ್ಲರೂ ಸಹ ಪರಸ್ಪರ ಆತ್ಮ ಸೋದರ ಸೋದರ ಆಗಿದೆ. ತಂದೆ ರಚನೆಯನ್ನು ರಚನೆ ಮಾಡ್ತಾರೆ, ಆಗ ನಾವು ಸೋದರ ಸೋದರಿ ಅಂತ ಹೇಳಾಗ್ತೇವೆ. ಆಗ ವಿಕಾರ ದೃಷ್ಟಿ ಹೊರಟೋಗ್ಬಿಡ್ತದೆ. ಬಾಬಾ ನೆನಪು ತರಿಸ್ತದೆ. ನಾವು ಕರಿತಿದ್ದೇವೆ ಬಾಬನನ್ನ, ಹೇ ಪತಿತ ಪಾವನ ಬಾ ಅಂತ. ನಾವು ಕರೆದದಕ್ಕೆ ಬಾಬಾ ಬಂದಿದ್ದಾರೆ ಅಂದಮೇಲೆ ಈ ಒಂದು ಅಂತಿಮ ಜನ್ಮದಲ್ಲಿ ಪವಿತ್ರ ಆಗಿರ್ಬೇಕು. ನಾವೆಷ್ಟು ಪವಿತ್ರ ದುನಿಯಾ ಜಗತ್ತಿನ ಮಾಲೀಕರಾಗ್ತೇವೆ. ಎಕ್ಸಿಬಿಷನ್ದಲ್ಲಿ ಪ್ರದರ್ಶನದಲ್ಲೆಲ್ಲ ನಾವೆಲ್ಲ ಮನೆ ಮನೆ ಹೋಗಿ ಹೇಳಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾರೆ, ಪ್ರತಿಯೊಬ್ಬ ಬಾಬನ ಮಕ್ಕಳ ಮನೆಯಲ್ಲಿ ಈ ಪ್ರದರ್ಶನ ಚಿತ್ರ ಇರಬೇಕು. ಯಾಕಂದ್ರೆ ನಿಮ್ಮ ಮನೇಲಿ ಯಾರೇ ಬಂದರೂ ಸಹ ಅವರಿಗೆ ತಿಳಿಸ್ಕೊಡ್ಲಿಕ್ಕೆ ಸಹಜ ಆಗ್ಬಿಡ್ತದೆ. 84 ಜನ್ಮದ ಚಕ್ರ ಬುದ್ಧಿಲಿದೆ ತಾನೆ, ಒಳ್ಳೆಯದು. ಈಗ ನೀವು ಮಕ್ಕಳಿಗೆ ಪ್ರತಿಯೊಬ್ಬರು ಸಹ ಇದೆಲ್ಲ ಜ್ಞಾನ ನಿಮ್ಮ ಸೆಂಟರಿಂದ ಟೀಚರ್ ಕೊಡ್ತಾ ತಾನೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ರೆ ಅವರು ಬಂದು ಸರ್ವಿಸ್ ಮಾಡಿ ಹೋಗ್ತಾರೆ, ನೀವೆಲ್ಲ ಎಕ್ಸಿಬಿಷನ್ ಮಾಡಿ. ಭಕ್ತಿ ಮಾರ್ಗದಲ್ಲಿ ಶ್ರೀಕೃಷ್ಣನ ಪೂಜೆ ಮಾಡ್ತಿದ್ರು ಅಥವಾ ಮಂತ್ರ ಜಂತ್ರ ಏನೂ ಸಹ ಗೊತ್ತಿದ್ದಿಲ್ಲ. ಅದಕ್ಕೆ ಬ್ರಾಹ್ಮಣರನ್ನ ಕರೆಸ್ತಾರೆ, ಮತ್ತೆ ಅವ್ರು ದಿನಾ ಬಂದು ಪೂಜೆ ಮಾಡ್ತಾರೆ. ನಿಮ್ದು ಸಹ ಬೇಡಿಕೆ ಇತ್ತು ತಾನೆ. ಆದ್ರೆ ಬಾಬಾ ಎಷ್ಟು ಸಹಜವಾಗಿ ನಾವು ಮಕ್ಕಳಿಗೆಲ್ಲ ಜ್ಞಾನವನ್ನು ತಿಳಿಸ್ಕೊಟ್ಟಿದ್ದಾರೆ. ಬ್ರಹ್ಮನ ಮೂಲಕ ಸೃಷ್ಟಿಯ ಹೇಗೆ ರಚನೆ ಆಗ್ತದೆ ಅಂದಮೇಲೆ ನಾವೆಲ್ಲರೂ ಸಹ ಪರಸ್ಪರ ಬ್ರಹ್ಮನ ಮಕ್ಕಳು, ಬ್ರಹ್ಮ ಕುಮಾರ್ ಕುಮಾರ್ಯರು ಪರಸ್ಪರ ಸೋದರ ಸೋದರಿ ಆಗ್ತೇವೆ. ಪ್ರತಿಜ್ಞೆ ಮಾಡ್ಲಾಗ್ತದೆ ತಾನೆ. ಶಿವಬಾಬಾ ನಾವು ಮಕ್ಕಳಿಗೆ ಪ್ರತಿಜ್ಞೆ ಮಾಡಿಸಿದ್ದಾರೆ. ಏನಂತ? ನಾವು ಪರಸ್ಪರ ಸೋದರ ಸೋದರಿಯಾಗಿಯೇ ಇರ್ತೇವೆ, ವಿಕಾರ ದೃಷ್ಟಿಯಲ್ಲಿ ಹೋಗುದಿಲ್ಲ ಅಂತ. ಒಬ್ರು ಇನ್ನೊಬ್ರಿಗೆ ನಾವೆಷ್ಟು ಎಚ್ಚರಿಕೆ ಕೊಡ್ತೇವೆ ಅಷ್ಟು ಉನ್ನತಿಯನ್ನ ಹೊಂದ್ತೇವೆ. ಮುಖ್ಯ ಆಗಿದೆ ನೆನಪಿನ ಯಾತ್ರೆ. ಅವರು ಸೈನ್ಸಿನ ಬಲದಿಂದ ಎಷ್ಟೆಲ್ಲ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಮೇಲೆ ಯಾವುದೇ ಜಗತ್ತಿಲ್ಲ.
ಅದು ಸೈನ್ಸಿನ ಅತಿಯಲ್ಲಿ ಹೋಗ್ತಾರೆ. ಅದೇ ರೀತಿ ಈಗ ನಾವು ಸೈಲೆನ್ಸಿನ ಅತಿಯಲ್ಲಿ ಅಂದ್ರೆ ಶಾಂತಿ ಅತಿಯಲ್ಲಿ ಹೋಗ್ಬೇಕು ಶ್ರೀಮತ್ ಅನುಸಾರ. ಅವರದು ವಿಜ್ಞಾನ, ನಮ್ದು ಶಾಂತಿ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಆತ್ಮದ ಸ್ವಧರ್ಮ ಶಾಂತ ಸ್ವರೂಪ ಆಗಿದೆ. ಶರೀರದ ಮೂಲಕ ಕೇವಲ ಪಾತ್ರವನ್ನ ಅಭಿನಯಿಸ್ತದೆ. ಕರ್ಮ ಹೊರತಾಗಿ ಯಾರು ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರಿಗೂ ಸಹ ಕರ್ಮ ಮಾಡ್ಲೇಬೇಕು. ಬಾಬಾ ಹೇಳ್ತಾರೆ, ನಿಮ್ಮ ಶರೀರದಿಂದ ಭಿನ್ನ ಆದಾಗ ಆತ್ಮ ತಂದೆಯನ್ನು ನೆನಪು ಮಾಡಿ ಅಂತ ತಿಳ್ಕೊಳ್ರಿ. ಆಗ ಮಾತು ಅಂದ್ರೆ ಬಾಬನ್ ನೆನಪು ಮಾಡಬೇಕಾದಾಗ ಶರೀರದಿಂದ ಭಿನ್ನ ಆಗಿ ಮನಸ್ಸು ಬುದ್ಧಿಯ ಮೂಲಕ ಬಾಬನ್ನ ನೆನಪು ಮಾಡಬೇಕು. ಆಗ ಮಾತ್ರ ನಮ್ಮ ವಿಕರ್ಮ ವಿನಾಶ ಆಗ್ತದೆ. ಇದು ಬಹಳ ಸಹಜ ಇದೆ. ಎಲ್ಲಕ್ಕಿಂತಲೇ ಹೆಚ್ಚು ಭಕ್ತಿ ಅಥವಾ ಶಿವನ ಪೂಜಾರಿಗಳು ಅವರಿಗೆ ತಿಳಿಸ್ಕೊಡ್ರಿ. ಶ್ರೇಷ್ಠಾತಿ ಶ್ರೇಷ್ಠ ಪೂಜೆ ಶಿವಂದಾಗ್ತದೆ. ಯಾಕಂದ್ರೆ ಶಿವನೇ ಸರ್ವರ ಸದ್ಗತಿ ಆಗಿದ್ದಾನೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ತಂದೆ ಬಂದಿದ್ದಾರೆ, ಎಲ್ಲರಿಗೂ ಸಹ ಜೊತೆ ಕರ್ಕೊಂಡು ಹೋಗ್ತಾರೆ. ತನ್ನ ಸಮಯ ಅನುಸಾರವಾಗಿ ಡ್ರಾಮಾನುಸಾರ ಕರ್ಮಾತೀತ ಅವಸ್ಥೆಯನ್ನು ನಾವೆಲ್ಲರೂ ಸಹ ಪಡಿತೇವೆ. ನಂತರ ವಿನಾಶ ಆಗ್ತದೆ. ಆದ್ರೆ ಪುರುಷಾರ್ಥಂತೂ ಬಹಳಷ್ಟು ಮಾಡಬೇಕು. ನಾವೆಲ್ಲ ಆತ್ಮಗಳು ಸತ್ವಪ್ರಧಾನ ಆಗ್ಬೇಕಾಗಿದೆ. ತಂದೆ ಶ್ರೀಮತ್ ಅನುಸಾರ ನಡಿಬೇಕಾಗಿದೆ. ಶ್ರೀಮದ್ ಭಗವದ್ಗೀತೆ ಹೇಳ್ತದೆ, ಅದರದೇ ಹೆಚ್ಚು ಮಹಿಮೆ ಇದೆ. ದೇವತೆಗಳು ಸಹ ಮಹಿಮೆ ಮಾಡ್ತಾರೆ. ಸರ್ವಗುಣ ಸಂಪನ್ನ ಸಂಪೂರ್ಣ ನಿರ್ವಿಕಾರಿ ಮರ್ಯಾದಾ ಪುರುಷೋತ್ತಮ್. ತಂದೆ ಬಂದು ನಾವು ಮಕ್ಕಳನ್ನ ಸಂಪೂರ್ಣ ಪಾವನರನ್ನಾಗಿ ಮಾಡ್ತಾರೆ. ಯಾವಾಗ ನಾವು ಸಂಪೂರ್ಣ ಪತಿತ ಜಗತ್ತಾಗ್ತದೆ, ಆಗ್ಲೇ ತಂದೆ ಬಂದು ನಮ್ಮನ್ನ ಮತ್ತೆ ಪುನಃ ಪಾವನ ಜಗತ್ತನ್ನ ನಮಗೋಸ್ಕರ ಮಾಡ್ತಾರೆ. ಎಲ್ಲರೂ ಸಹ ಹೇಳ್ತಾರೆ, ನಾವೆಲ್ಲ ಭಗವಂತನ ಮಕ್ಕಳು ಅಂದ್ಮೇಲೆ ಅವಶ್ಯವಾಗಿ ಭಗವಂತ ನಮ್ಗೆ ಸ್ವರ್ಗದ ಆಸ್ತಿಯನ್ನ ಕೊಡ್ತಾ ಇರ್ತಾನೆ. ಪ್ರಜಾಪಿತ ಬ್ರಹ್ಮನ ಮೂಲಕ ನಾವೆಲ್ಲ ಸೋದರ ಸೋದರಿ ಆಗ್ತೇವೆ. ಕಲ್ಪದ ಮೊದಲು ಸಹ ತಂದೆ ಬಂದಿದ್ರು, ಶಿವ ಜಯಂತಿನ ಆಚರಣೆ ಮಾಡಿದ್ವಿ. ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮನ ಮಕ್ಕಳು ನಾವೆಲ್ಲ ಆಗಿದ್ದೇವೆ. ತಂದೆ ನಮಗೆ ಪ್ರತಿಜ್ಞೆ ಮಾಡಿಸ್ತಾರೆ, ಬಾಬಾ ನಾವು ಪರಸ್ಪರ ಪವಿತ್ರ ಆಗಿರ್ತೇವೆ, ನಮ್ಮ ಬಾಬನ ಡೈರೆಕ್ಷನ್ ಅನುಸಾರ ನಡಿತೇವೆ. ಇದೇನ್ ದೊಡ್ಡ ಮಾತಲ್ಲ. ಈಗ ಇದು ನಮ್ಮ ಅಂತಿಮ ಜನ್ಮ, ಮೃತ್ಯುಲೋಕ ಸಮಾಪ್ತಿ ಆಗ್ತದೆ. ಈಗ ನಾವು ಬುದ್ಧಿವಂತರಾಗಿದ್ದೇವೆ. ನಮಗ್ ನಾವೇ ಭಗವಂತ ಅಂತ ಕೆಲವರು ಹೇಳ್ಕೊಂತಾರೆ. ಆದ್ರೆ ಭಾವ ತಿಳಿಸ್ಕೊಡ್ತಾ ಇದ್ರೆ ಸ್ವಯಂ ಭಗವಂತ ಸರ್ವರ ಸದ್ಗತಿ ಆಗಿದ್ದಾರೆ. ಅದಕ್ಕೋಸ್ಕರ ನಮ್ಮನ್ನ ನಾವು ಹೇಗೆ ಭಗವಂತನ ಹೇಳಲಿಕ್ಕೆ ಸಾಧ್ಯ? ಆದ್ರೆ ಬಾಬಾ ಹೇಳ್ತಾರೆ, ಇದೆಲ್ಲವೂ ಸಹ ನಾಟಕದ ಒಂದು ಆಟ ಆಗಿದೆ. ಬಾಬಾ ನಾವು ಮಕ್ಕಳಿಗೆ ಸುದರ್ಶನ ಚಕ್ರಧಾರಿಯನ್ನಾಗಿ ಮಾಡ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈಗ ಸರ್ವಿಸ್ನಲ್ಲಿ ತೊಡಗಿರಿ, ಮನೆ ಮನೆಯಲ್ಲಿ ಪ್ರದರ್ಶನಿ ಹಾಕಿರಿ. ಯಾವ ರೀತಿ ಮಹಾನ್ ಪುಣ್ಯ, ಅದಕ್ಕಿಂತ ದೊಡ್ಡ ಮಹಾನ್ ಪುಣ್ಯ ಯಾವುದೂ ಇಲ್ಲ. ಬಾಬಾ ಬಂದಿದ್ದಾರೆ ಈ ಮಾರ್ಗವನ್ನು ತೋರಿಸುವುದು. ಇದ್ರಷ್ಟು ದೊಡ್ಡ ದಾನ ಯಾವುದೂ ಆಗುದಿಲ್ಲ. ಜ್ಞಾನದಾನ ಎಷ್ಟು ದೊಡ್ಡ ದಾನ. ಬಾಬಾ ತಿಳಿಸ್ಕೊಡ್ತೆ, ನನ್ನೊಬ್ಬನ್ ನೆನಪು ಮಾಡಿ, ಆಗ ನಿಮ್ಮೆಲ್ಲ ಪಾಪ ನಾಶ ಆಗ್ತದೆ. ಬಾಬನನ್ನು ಕರಿತಾ ಇದ್ವಿ, ಪತಿತ ಪಾವನ, ಬಿಡುಗಡೆ ದಾತ, ಗೈಡ್ ಬನ್ನಿ ಅಂತ. ಈಗ ನಾವು ಮಕ್ಕಳದು ಸಹ ಪಾಂಡವಂತ ಗಾಯನ ಮಾಡ್ಲಾಗ್ತದೆ.
ತಂದೆನೂ ಸಹ ಮಾರ್ಗದರ್ಶಕ ಆಗಿದ್ದಾರೆ. ಈಗ ನಾವೆಲ್ಲ ಆತ್ಮಗಳಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸಾಕಾರ ಜಗತ್ತಿನಲ್ಲಿ ಶಾರೀರಿಕ ಮಾರ್ಗದರ್ಶಕ ಆಗಿದ್ದಾರೆ, ಆದರೆ ಶಿವಬಾಬಾ ಆತ್ಮಿಕ ಮಾರ್ಗದರ್ಶಕರಾಗಿದ್ದಾರೆ. ಇದು ನಮ್ಮ ಆತ್ಮಿಕ ಯಾತ್ರೆಯಾಗಿದೆ. ಸತ್ಯುಗದಿಂದ ಶಾರೀರಿಕ ಯಾತ್ರೆ ಭಕ್ತಿ ಮಾರ್ಗದಲ್ಲಿ ಮಾಡ್ತಾ ಇರುವುದಿಲ್ಲ. ಸತ್ಯುಗ ತ್ರೇತಾಯುಗದಲ್ಲಿ ಯಾವುದೇ ರೀತಿಯ ಒಂದು ಯಾತ್ರೆ ಮಾಡೋದಿಲ್ಲ. ಅಲ್ಲಿ ನಾವೆಲ್ಲರೂ ಸಹ ಪೂಜ್ಯರಾಗಿರ್ತೇವೆ. ಈಗ ತಂದೆ ಬಂದಿದ್ದಾರೆ ಅಂದಮೇಲೆ ನಮಗನ್ನ ಎಷ್ಟು ಬುದ್ಧಿವಂತರನ್ನಾಗಿ ಮಾಡ್ತಾ ಇದ್ದಾರೆ. ಈಗ ಬಾಬನ ಶ್ರೀಮತ್ ಅನುಸಾರ ನಡಿಬೇಕಾಗಿದೆ. ಕೆಲವರಿಗೆ ಸಂಶಯ ಬಂದು, ಏನೇ ಸಂಶಯ ಬಂದು ಕೇಳಬೇಕು ಅಂತ ಹೇಳ್ತಾರೆ. ಬಾಬಾ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ ದೇಹಿ ಅಭಿಮಾನಿಯಾಗಿ ನಿಮ್ಮನ್ನು ನೀವು ಆತ್ಮ ಅಂತಿಕೊಂಡು ತಂದೆ ನೆನಪು ಮಾಡಿ. ನನ್ನ ಮುದ್ದು ಮಕ್ಕಳು ತಾನೆ, ಅರ್ಧ ಕಲ್ಪ ನೀವು ಆಶಿಕ ಆಗಿದ್ರಿ. ಈಗ ಅನೇಕ ಆ ಮಾಶುಕನಿಗೆ, ಪ್ರಿಯತಮನಿಗೆ ಅನೇಕ ಹೆಸರು ಇಟ್ಬಿಟ್ಟಿದ್ದಾರೆ, ಅನೇಕ ಮಂದಿರಗಳು ಮಾಡ್ತಾರೆ. ಆದ್ರೆ ನಾನಂತೂ ಒಬ್ಬನೇ ಆಗಿದ್ದೇನೆ, ನನ್ನ ಹೆಸರೇ ಶಿವ ಆಗಿದೆ. ನಾನು 5000 ವರ್ಷ ಮೊದಲು ಭಾರತ ಪಾವನಾಗಿತ್ತು. ಮಕ್ಕಳು ಶಿವಬಾಬಾ ಈಗ ಬಂದು ನಮ್ಮನ್ನ ದತ್ತು ತೆಗೆದುಕೊಳ್ತಾರೆ. ನಾವೆಲ್ಲರೂ ಸಹ ಪಾತ್ರ ಮಾಡ್ತಾ ಇದ್ದೇವೆ. ಬ್ರಹ್ಮನ ಮಕ್ಕಳು ಆಗಿರುವ ಕಾರಣದಿಂದ ಶಿವಬಾಬನ ಮೊಮ್ಮಕ್ಕಳಾಗ್ತೇವೆ. ಈ ಶಿವಬಾಬನೇ ನಮ್ಗೆ ಆಸ್ತಿ ಕೊಡ್ತಾರೆ ಬ್ರಹ್ಮನ ಮೂಲಕ. ಅದಕ್ಕೋಸ್ಕರ ಸೋದರ ಸೋದರಿಯರ ಈ ಒಂದು ಪ್ರಶ್ನೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆತ್ಮನೇ ಓದುದು, ಆತ್ಮನೇ ಆಸ್ತಿ ಪಡೆಯೋದು, ಆತ್ಮ. ಎಲ್ಲರಿಗೂ ಸಹ ಅಧಿಕಾರ ಇದೆ. ಅಂದ್ರೆ ಸ್ತ್ರೀ ಆಗ್ಲಿ ಪುರುಷ ಆಗ್ಲಿ ಎಲ್ಲರೂ ಸಹ ಈ ತಂದೆಯಿಂದ ಆಸ್ತಿ ಪಡೆಯುವಂತ ಒಂದು ಅಧಿಕಾರ ಇದೆ ಅಂತ ಹೇಳ್ತಾರೆ. ಈಗ ನಾವು ಮಕ್ಕಳು ಹಳೆ ಜಗತ್ತನ್ನ ಏನೂ ಸಹ ನೋಡಬಾರ್ದಾಗಿದೆ, ಯಾಕಂದ್ರೆ ಎಲ್ಲವೂ ಸಹ ವಿನಾಶ ಆಗ್ತದೆ. ಮಹಾಭಾರತ ಯುದ್ಧ ಅಂತ ಅವಶ್ಯವಾಗ್ತದೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿನ ಕೊಡ್ತಾ ಇದ್ದಾರೆ. ಬೇಹದ್ದಿನ ಜ್ಞಾನವನ್ನು ನಾವು ಕೇಳ್ತಾ ಇದ್ದೇವೆ. ಹಾಗಾದ್ರೆ ತ್ಯಾಗವೂ ಸಹ ಬೇಹದ್ದಾಗಿರ್ಬೇಕು. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಕಲ್ಪದ ಮೊದಲು ಸಹ ತಂದೆ ರಾಜಯೋಗವನ್ನು ಕಲ್ಸ್ಕೊಟ್ಟಿದ್ರು, ರಾಜಸ್ವ ಅಶ್ವಮೇಧ ಯಜ್ಞ ರಚನೆ ಮಾಡಿದ್ರು. ನಮಗೆ ರಾಜ್ಯೋಗದ ಇದು ಸತ್ಯುಗದ ರಾಜ್ಯ ಭಾಗ್ಯ, ಹೊಸ ಜಗತ್ತು ಅವಶ್ಯ ಬೇಕು ತಾನೆ. ಈ ಹಳೆ ಜಗತ್ತಂತೂ ವಿನಾಶ ಆಗಿತ್ತು, 5000 ವರ್ಷದ ಮಾತಾಗಿದೆ. ಇದೇ ಯುದ್ಧ ಆಗಿತ್ತು. ಅದರಿಂದ ಹೊಸ ಜಗತ್ತಿನ ಗೇಟ್ ಓಪನ್ ಆಗ್ತದೆ. ಬೋರ್ಡ್ನಲ್ಲೂ ಸಹ ಬರಿಬೇಕಾಗಿದೆ, ಸ್ವರ್ಗದ ಬಾಗಿಲು ಹೇಗೆ ತೆರೆಯೋದು ಅದನ್ನ ತಿಳ್ಕೊಳ್ರಿ. ಇದನ್ನ ಯಾರೂ ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಬೇರೆಯವ್ರನ್ನ ಕರೆದು ತಿಳಿಸ್ಕೊಡ್ಬೇಕಾಗಿದೆ. ನಿಧಾನವಾಗಿ ವೃದ್ಧಿ ಆಗ್ತಾ ಹೋಗ್ತದೆ. ಈಗ ನೀವು ಎಷ್ಟು ಬ್ರಾಹ್ಮಣ ಬ್ರಾಹ್ಮಣರಾಗಿದ್ದೀರಾ, ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿದ್ದೀರಾ. ಆಸ್ತಿ ಶಿವಬಾಬನೇ ಸಿಗ್ತದೆ. ಎಲ್ಲರಿಗೂ ತಂದೆ ಶಿವಬಾಬನೇ ಆಗಿದ್ದಾರೆ. ಇದು ನಮ್ಮ ಬುದ್ಧಿಯಲ್ಲಿ ಚೆನ್ನಾಗಿ ನೆನಪಾಡ್ಕೊಳ್ಬೇಕಾಗಿದೆ. ನಾವು ಬ್ರಾಹ್ಮಣರಿಂದಲೇ ದೇವತೆ ಆಗ್ತೇವೆ. ನಾವೇ ದೇವತೆ ಆಗಿದ್ವಿ, ಚಕ್ರವನ್ನು ತಿರುಗಿಸಿದ್ವಿ, ಈಗ ನಾವೇ ಬ್ರಾಹ್ಮಣರಾಗ್ತೇವೆ, ಮತ್ತೆ ವಿಷ್ಣುಪುರಿಗೆ ಹೋಗ್ತೇವೆ. ಜ್ಞಾನ ಇದೆ ತಾನೆ, ಎಷ್ಟು ಸಹಜ. ಆದ್ರೆ ಕೋಟಿಯಲ್ಲಿ ಕೆಲವರು ಮಾತ್ರ ಬಾಬನ್ ಮಕ್ಕಳಾಗ್ತಾರೆ. ಪ್ರದರ್ಶನ ಎಲ್ಲ ಎಷ್ಟು ಜನ ಬರ್ತಾರೆ, ಆದ್ರೆ ಅದನ್ನ ಯಥಾರ್ಥವಾಗಿ ತಿಳ್ಕೊಳ್ಳೋರು ಬಾಬನ್ ಮಕ್ಕಳಾಗೋರು ವಿರಳ. ಅದಕ್ಕೆ ಕೆಲವರಂತೂ ಬಹಳ ಮೈ ಮಾಡ್ತಾರೆ, ಬಹಳ ಒಳ್ಳೇದು ಒಳ್ಳೇದು ಚೆನ್ನಾಗಿದೆ ಅಂತ.
ಕೆಲವರು 7 ದಿನ ಕೋರ್ಸ್ ಅಂತೂ ತೆಗೆದುಕೊಳ್ತಾರೆ, ಇನ್ನು ಕೆಲವರು 7 ದಿವಸ ಆದ್ಮೇಲೆ ಮತ್ತಿನ್ನೇನು ಅಂತ ಹೇಳ್ತಾರೆ. ಗೀತಾ ಪಾಠನ 7 ದಿವಸ ಇಡ್ತಾ ಇರ್ತಾನೆ, ಅದಕ್ಕೆ 7 ದಿನದ ಭಟ್ಟಿ ಅಂತ ಹೇಳಲಾಗ್ತದೆ. ನಮ್ಮನ್ನು ನಾವು ಆತ್ಮ ಅಂತಿಕೊಂಡು ತಂದೆ ನೆನಪು ಮಾಡೋದ್ರಿಂದ ಬುದ್ಧಿಯಲ್ಲಿರುವ ಎಲ್ಲ ಕೊಳಕು ಹೊರಟೋಗ್ಬಿಡ್ತದೆ. ಅರ್ಧ ಕಲ್ಪದ ಕೊಳಕು, ಕಾಯಿಲೆ, ದೇಹಾಭಿಮಾನದು ಅದು ಹೊರಟೋಗ್ತದೆ. ದೇಹಿ ಅಭಿಮಾನಿ ಆಗ್ಬೇಕಾಗಿದೆ. 7 ದಿನ ಕೋರ್ಸು ಬಹಳ ದೊಡ್ಡ ದಿನ ಅಲ್ಲ. ಯಾರಿಗಾದ್ರೂ ನೀವು ಸೆಕೆಂಡ್ನಲ್ಲಿ ಬಾಣ ನಾಟಬಹುದು. ಲೇಟಾಗಿ ಬರೋರು ಮತ್ತೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹೇಳ್ತಾ ಇರ್ತಾರೆ ನಾವು ರೇಸ್ ಮಾಡ್ತಾ ಇದ್ದೇವೆ ತಂದೆಯಿಂದ ಆಸ್ತಿ ಪಡೆದಗೋಸ್ಕರ. ಕೆಲವರು ಹಳೊಬ್ರಿಗಿಂತಲೂ ಹೊಸೊಬ್ರು ಮುಂದೆ ಹೋಗ್ತಾರೆ, ಯಾಕಂದ್ರೆ ಚೆನ್ನಾಗಿ ಪಾಯಿಂಟ್ಸ್ ಅನ್ನು ತಯಾರು ಮಾಡಿ ಇಟ್ಕೊಂತಾರೆ. ಪ್ರದರ್ಶನಿಯಲ್ಲಿ ಚೆನ್ನಾಗಿ ತಿಳಿಸ್ಕೊಡ್ಲಿಕ್ಕೆ ಸಹಜ ಆಗ್ತದೆ. ಯಾರು ತಾವು ತಿಳ್ಕೊಳ್ದಿಲ್ಲ ಅಂದಮೇಲೆ ಅನ್ಯರು ಸಹ ತಿಳಿಸ್ಕೊಡೋದಿಲ್ಲ. ನಿಮಗೆ ಅರ್ಥ ಆಗಲಿಲ್ಲ ಅಂದ್ರೆ ನೀವು ಪ್ರದರ್ಶನ ಅರೇಂಜ್ ಮಾಡಿ ನಿಮ್ಮ ಸೆಂಟರ್ ಟೀಚರ್ನ ಕರೀರಿ ಅಂತ ಹೇಳ್ತಾರೆ. ದಿನಾಲು ಬಂದು ಕತೆ ಹೇಳಿ ಅಂತ. 5000 ವರ್ಷ ಮೊದಲು ಈ ಲಕ್ಷ್ಮಣ ರಾಜ್ಯ ಇತ್ತು, ಅದಕ್ಕೆ 1250 ವರ್ಷ ಅಂತ ಹೇಳ್ತಾರೆ. ಅಂದ್ರೆ ಪ್ರತಿಯುಗದ ಆಯುಷು 1250 ವರ್ಷ. ಎಷ್ಟು ಚಿಕ್ಕ ಕತೆ ಇದೆ. ನಾವೇ ದೇವತೆಗಳಾಗಿದ್ವಿ, ನಾವೇ ಕ್ಷತ್ರಿಯರಾಗ್ತೀವಿ, ನಾವೇ ವೈಶ್ಯರಾಗ್ತೀವಿ, ನಾವೇ ಶೂದ್ರಾಗ್ತೀವಿ. ಈಗ ಮತ್ತೆ ಪುನಃ ನಾನು ಆತ್ಮ ಬ್ರಾಹ್ಮಣ ಆಗಿದ್ದೇನೆ, ನಾನೇ ಅದಾಗ್ತೇನೆ. ಹಂಸೋದ ಅರ್ಥ ಎಷ್ಟು ಯುಕ್ತಿಯುಕ್ತವಾಗಿ ಬಾಬಾ ನಮ್ಗೆ ತಿಳಿಸ್ಕೊಡ್ತಾ ಇದ್ರೆ. ವಿರಾಟ ರೂಪನೂ ಇದೆ, ಆದ್ರೆ ಅದರಲ್ಲಿ ಬ್ರಾಹ್ಮಣರನ್ನ ಮತ್ತು ಶಿವಬಾಬರನ್ನ ಹಾರಿಸ್ಬಿಟ್ಟಿದ್ದಾರೆ. ಅರ್ಥ ಏನೂ ಗೊತ್ತಿಲ್ಲ. ಈಗ ನೀವು ಮಕ್ಕಳಿಗೆ ಪರಿಶ್ರಮ ಮಾಡಬೇಕು ನೆನಪಿಂದು, ಇನ್ಯಾವುದೇ ಸಂಶಯದಲ್ಲಿ ಬರಬಾರ್ದಾಗಿದೆ. ವಿಕಾರ ಮಾಜೀತಾಗಿ ಶ್ರೇಷ್ಠ ಪದವಿಯನ್ನ ಪಡಿಬೇಕಾಗಿದೆ. ಎಲ್ಲವನ್ನ ಬಿಟ್ಟು ಒಬ್ಬ ಪರಮಾತ್ಮ ತಂದೆ ಚಿಂತನೆ ಮಾಡಿದಾಗ ತಮೋಪ್ರಧಾನದಿಂದ ಸತೋಪ್ರಧಾನ ಆಗ್ತೀವಿ. ನಾವೆಷ್ಟು ಬಾಬಾ ನೆನಪು ಮಾಡ್ತೀವಿ ಅಷ್ಟು ವಿಕರ್ಮಾಜೀತ ಆಗಿ ಶ್ರೇಷ್ಠ ಪದವಿಯನ್ನ ಪಡಿತೀವಿ. ಉಳಿದ ವ್ಯರ್ಥ ಮಾತುಗಳನ್ನ ಕೇಳೋದಾಗ್ಲಿ ಹೇಳೋದಾಗ್ಲಿ ಇದರಿಂದ ತಲೆ ಕೆಟ್ಟು ಹೋಗ್ಬಿಡ್ತದೆ. ಎಲ್ಲ ಮಾತುಗಳು ಒಬ್ಬ ತಂದೆಯ ಮುಖ್ಯ ಮಾತೇನಾಗಿದೆ, ಒಬ್ಬ ತಂದೆಯ ಮಾತಾಗಿದೆ, ಅದನ್ನೇ ಎಂದೂ ಸಹ ಮರಿಬಾರ್ದಾಗಿದೆ. ಬಾಬಾ ಹೇಳ್ತಾರೆ, ಕೆಲವ್ರ ಜೊತೆ ಇದ್ದಾಗ ಟೈಮ್ ವೇಸ್ಟ್ ಮಾಡಬೇಡ್ರಿ, ಯಾರ್ದು ಜೊತೆ ಟೈಮ್ ವೇಸ್ಟ್ ಮಾಡಬೇಡ್ರಿ. ನಮ್ಮ ಟೈಮ್ ಬಹಳಷ್ಟು ಅಮೂಲ್ಯವಾಗಿದೆ. ಯಾವುದೇ ಒಂದು ಬಿರುಗಾಳಿಯಿಂದ ಹೆದರಬಾರ್ದಾಗಿದೆ. ಏನೇ ಏನೇ ತೊಂದರೆ ಆದರೂ ಸಹ ಅದರಿಂದ ನಷ್ಟ ಆಗ್ತದೆ. ಅದಕ್ಕೆ ಬಾಬಾ ನೆನಪಿನಲ್ಲಿ ಏನನ್ನೂ ಸಹ ಮರಿಬಾರ್ದಾಗಿದೆ. ನಾವೆಷ್ಟು ಬಾಬಾ ನೆನಪು ಮಾಡ್ತೀವಿ ಅಷ್ಟು ಪಾವನರಾಗ್ತೇವೆ. ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡಿಬೇಕಾಗಿದೆ. ಬಾಬಾ ಹುಡುಕ್ತಾ ಇದ್ದಾರೆ, ಯಾರು ನನ್ನ ಶ್ರೇಷ್ಠ ಮಕ್ಕಳಾಗಿದ್ದಾರೆ ಅಂತ. ಅದಕ್ಕೆ ಬಾಬಾ ಹೇಳ್ತಾ ಇದ್ರೆ, ಇಲ್ಲೇನು ಪುಸ್ತಕ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲೋ ಸಹ ಬುದ್ಧಿಯ ಒಂದು ಕಥೆಯಾಗಿದೆ. ಎಷ್ಟು ಚಿಕ್ಕ ಕಥೆಯಾಗಿದೆ, ಸೆಕೆಂಡಿನ ಮಾತಾಗಿದೆ. ಜೀವನ್ ಮುಕ್ತಿ ಸೆಕೆಂಡ್ನಲ್ಲಿ ಸಿಗ್ತದೆ. ಮೂಲ ಮಾತು ತಂದೆ ನೆನಪು ಮಾಡೋದಾಗಿದೆ. ಬಾಬಾ ನಾವು ಮಕ್ಕಳಿಗೆ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ, ಅವ್ರನ್ನೇಕ್ ಮರಿತೀರಾ ಅಂತ ಹೇಳ್ತಾರೆ. ಹೇಳಾಗ್ತದೆ ಎಲ್ಲರೂ ಸಹ ರಾಜ ಆಗ್ತಾರೆ, ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ನೀವು ಎಲ್ಲರ ಒಂದು ಚಿಂತನೆ ಯಾಕೆ ಮಾಡ್ತೀರಾ, ನಿಮ್ ಚಿಂತನೆ ನೀವು ಮಾಡಿ ಅಂತ ಹೇಳ್ತಾರೆ. ನಾವು ಶಾಲೆಗಂತೂ ಹೋಗುವಂತ ಚಿಂತೆ ಇರಬೇಕು ತಾನೆ. ಅದಕ್ಕೆ ಅವರೆಲ್ಲರೂ ಅಯ್ಯೋ ನನಗೆ ಸ್ಕಾಲರ್ಶಿಪ್ ಸಿಗ್ತದೋ ಇಲ್ಲ ಅಂತ ಚಿಂತೆ ಮಾಡ್ತಾರೆ, ಇಲ್ಲ, ಓದ್ತಾ ಇರ್ತಾರೆ. ಅದಕ್ಕೆ ಪ್ರತಿಯೊಬ್ಬ ಪುರುಷಾರ್ಥದಿಂದ ತಿಳ್ಕೊಳ್ಳಾಗ್ತದೆ ಇವ್ರು ಯಾವ ಪದವಿಯನ್ನ ಪಡಿತಾರಂತ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇವತ್ತು ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಈ ಸಮಯ ಬಹಳಷ್ಟು ಅಮೂಲ್ಯವಾಗಿದೆ, ಇದನ್ನು ವ್ಯರ್ಥ ಮಾತುಗಳಲ್ಲಿ ಕಳೆಯಬಾರದಾಗಿದೆ. ಅನೇಕ ಬಿರುಗಾಳಿಗಳು ಬಂದರೂ ಸಹ, ಎಷ್ಟೇ ನಮಗೆ ನಷ್ಟ ಆದರೂ ಸಹ ಬಾಬಾ ನೆನಪಿನಲ್ಲಿ ಇರಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ತಮೋ ಪ್ರಧಾನದಿಂದ ಸತೋಪ್ರಧಾನ ಆಗುವಂಥ ಯುಕ್ತಿಯನ್ನ ಚಿಂತನೆ ಮಾಡಬೇಕಾಗಿದೆ. ಬೇರೆ ಯಾವುದೇ ಚಿಂತನೆ ಇರಬಾರ್ದು. ನಾನೇ ಹಂಸೋ ಸೋಹಂ ಈ ಒಂದು ಚಿಕ್ಕ ಕಥೆಯನ್ನ ಬಹಳ ಯುಕ್ತಿಯಿಂದ ತಿಳ್ಕೊಂಡು ಬೇರೆಯವರಿಗೆ ತಿಳಿಸಬೇಕಾಗಿದೆ. ವರದಾನ, ಮಾನವ ಅವಸ್ಥೆಯ ಅನುಭವ ಮೂಲಕ ಮಾಯೆಯನ್ನ ತಮ್ಮರನ್ನಾಗಿ ಭಕ್ತರನ್ನಾಗಿ, ತಮ್ಮ ಭಕ್ತರನ್ನಾಗಿ ಮಾಡುವಂಥವರೇ ಮಾಯಾಜೀತ ಆಗಿದ್ದಾರೆ. ಮಗನ ಅವಸ್ಥಾದ ಅನುಭವ ಮಾಡೋದಕ್ಕೋಸ್ಕರ ನಮ್ಮನ್ನು ನಾವು ಅನೇಕ ಟೈಟಲ್ದ ಅಥವಾ ಸ್ವರೂಪದ ಅನೇಕ ಗುಣಗಳ ಶೃಂಗಾರ, ಅನೇಕ ಪ್ರಕಾರದ ಖುಷಿ, ಆತ್ಮಿಕ ನಶೆ, ರಚಯಿತ ಹಾಗೂ ರಚನೆ ವಿಸ್ತಾರದ ಪಾಯಿಂಟ್ಸ್, ಪ್ರಾಪ್ತಿಯ ಪಾಯಿಂಟ್ಸನ್ನು ಸ್ಮೃತಿಲಿ ಇಟ್ಕೊಂಡಾಗ ಮಾತ್ರ ನಮ್ಮ ಒಂದು ಏನು ಇಷ್ಟ ಅದ್ರ ಮೇಲೆ ಮನನ ಚಿಂತನೆ ಮಾಡಿದಾಗ ಮಗ್ನ ಅವಸ್ಥೆಯಲ್ಲಿ ತಲುಪಲಿಕ್ಕೆ ಸಹಜ ಆಗ್ತದೆ. ಮತ್ತೆ ಪುನಃ ಎಂದೂ ಸಹ ಪರವಶದಲ್ಲಿ ಬರೋದಿಲ್ಲ. ಮಾಯೆ ಸದಾ ಕೆಲಿ ನಮಸ್ಕಾರ ಮಾಡಿ ಹೋಗ್ಬಿಡ್ತದೆ. ಸಂಗಮ ಯುಗದಲ್ಲಿ ಮೊದಲನೇ ಭಕ್ತ ಅಂದ್ರೆ ಮಾಯೆ ಅಂತ ಹೇಳ್ತಾರೆ. ಯಾವಾಗ ನಾವು ಮಾಯಾಜೀತ ಆಗ್ತೇವೆ ಆಗ ಮಾಸ್ಟರ್ ಭಗವಾನ್ ಅಂತ ಹೇಳಲಾಗ್ತದೆ. ಆಗ ಮಾಯೆ ನಮ್ಮ ಭಕ್ತ ಆಗ್ಬಿಡ್ತದೆ. ಇವತ್ತಿನ ಶ್ಲೋಗನ್ ಆಗಿದೆ, ನಮ್ಮ ಉಚ್ಚಾರಣ ಹಾಗೂ ಆಚರಣ ಬ್ರಹ್ಮ ತಂದೆಯ ಸಮಾನ ಆದಾಗ ಸತ್ಯ ಬ್ರಾಹ್ಮಣರಂತ ಹೇಳಲಾಗ್ತದೆ. ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಸ್ಥಿತಿಯಲ್ಲಿ ಇರುವಂಥ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿ ನೆನಪಿನಲ್ಲಿರುವುದು ನಿರಂತರ ಆಗಬೇಕು. ಅದು ಸಹಜ ಸಾಧನ. ಅಂದ್ರೆ ಪ್ರವೃತ್ತಿಯಲ್ಲಿರ್ತಾ ಪರವೃತ್ತಿಯಲ್ಲಿರೋದು. ಪರವೃತ್ತಿ ಅಂದ್ರೆ ಆತ್ಮಿಕ ರೂಪ. ಈ ರೀತಿ ಆತ್ಮಿಕ ರೂಪದಲ್ಲಿ ಇರುವಂಥವ್ರು ಸದಾ ನ್ಯಾರ ಮತ್ತು ತಂದೆಯ ಪ್ರಿಯರಾಗ್ತಾರೆ. ಏನೇ ಆದ್ರೂ ಸಹ ಪ್ರಯತ್ನ ಪಡಬೇಕು. ಆದರೆ ಈ ರೀತಿ ಅಲ್ಲ, ಇಂಥ ಕೆಲಸ ಈ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ನನಗೆ, ಈ ಕೆಲಸ ಮಾಡ್ತೀನಿ ಅಂತ ಇಲ್ಲ. ಇದು ಆಟವಾಗಿದೆ. ಇದು ಆತ್ಮಿಕ, ನಮ್ಮ ಆತ್ಮಿಕ ನಯನ, ಆತ್ಮಿಕ ಮೂರ್ತಿ, ಈ ರೀತಿ ದಿವ್ಯ ದರ್ಪಣ ಆಗ್ಬೇಕು. ಆ ದರ್ಪಣದಲ್ಲೇ ಪ್ರತಿಯೊಂದು ಆತ್ಮ ಪರಿಶ್ರಮ ಇಲ್ಲದೆ ಆತ್ಮಿಕ ಸ್ವರೂಪವನ್ನ ನೋಡ್ಬೇಕಾಗಿದೆ. Okay, Om Shanti. Have a nice day. Take care.